ಹರೇ ಶ್ರೀನಿವಾಸ. ಕರ್ಕಿ ಕೇಶವದಾಸರ ಕೃತಿ. ಆರುಹಿತರಾದಾರು ಈ ವಿಶ್ವದೊಳಗೆ, ಆರುಹಿತರಾದಾರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು ಆರುಹಿತರಾದಾರು, ಆರುಹಿತರಾದಾರು ಈ ವಿಶ್ವದೊಳಗೆ. ಆರುಹಿತರಾದಾರು ಈ ವಿಶ್ವದೊಳಗೆ, ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು ಆರುಹಿತರಾದಾರು ಈ ವಿಶ್ವದೊಳಗೆ. ಪಿತನಲ್ಲ ಸುತನಲ್ಲ ರತಿಯಲ್ಲ ಸುತೆಯಲ್ಲ, ಅತಿ ಪ್ರೀತಿಯಂ ಪೊರೆದ ನಿಜ ಮಾತೆಯಲ್ಲ. ಪಿತನಲ್ಲ ಸುತನಲ್ಲ ರತಿಯಲ್ಲ ಸುತೆಯಲ್ಲ, ಅತಿ ಪ್ರೀತಿಯಿಂ ಪೊರೆದ ನಿಜ ಮಾತೆಯಲ್ಲ. ಸುತನಪೇಕ್ಷಿಸಿ ಹೆದರಿ ಅಜಮಿಳನು ಕರೆಯಲ್ಕೆ ಪತಿತ ಪಾವನ ಹರಿಯ ನಾಮಹಿತವಾಯ್ತು. ಆರುಹಿತರಾದರು ಈ ವಿಶ್ವದೊಳಗೆ. ಧನವಲ್ಲ ಸಿರಿಯಲ್ಲ ಬಹು ಬೆಳೆದ ಮೈಯಲ್ಲ, ಹಣರಾಶಿಗಳಿಸುವ ದುರ್ಬುದ್ಧಿಯಲ್ಲ. ಧನವಲ್ಲ ಸಿರಿಯಲ್ಲ ಬಹು ಬೆಳೆದ ಮೈಯಲ್ಲ, ಹಣರಾಶಿಗಳಿಸುವ ದುರ್ಬುದ್ಧಿಯಲ್ಲ. ಮನಮತ್ಸರಗಳಲ್ಲ ಕಾಮಕ್ರೋಧಗಳಲ್ಲ, ತನುವಲ್ಲ ಡಂಬರದ ವೇದಾಂತವಲ್ಲ. ಆರುಹಿತರಾದರು ಈ ವಿಶ್ವದೊಳಗೆ. ತರಳನಾಗಿಹ ಧ್ರುವಗೆ ತರುಣ ಪ್ರಹ್ಲಾದನಿಗೆ, ಕರಿರಾಜ ಹನುಮಾದಿ ನಿಜ ಭಕ್ತರಿಂಗೆ, ವರಧರ್ಮಪುತ್ರನಿಗೆ ಮಧ್ಯ ಪಾಂಡವನಿಗೆ, ಪರಮಪತಿವ್ರತಾರಮಣಿ ದ್ರೌಪದಿಗೆ ಆರುಹಿತರಾದರು ಈ ವಿಶ್ವದೊಳಗೆ. ಧರಣಿಯನ್ನು ಹೊತ್ತಿರುವ ಆದಿಶೇಷಗೆ ಮತ್ತೆ ನಿರುತವೂ ಭಜಿಸಿದ ಪರಮದಾಸರಿಗೆ, ಕರುಣಾಳು ಮೆಚ್ಚಿತ ಸಾಯುಜ್ಯವನ್ನಿತ್ತ ಸಿರಿಯರಸ ಶ್ರೀಹರಿಯ ಭಜನೆಯೊಂದುಳಿದು, ಸಿರಿಯರಸ ಶ್ರೀಹರಿಯ ಭಜನೆಯೊಂದುಳಿದು ಆರುಹಿತರಾದಾರು ಈ ವಿಶ್ವದೊಳಗೆ. ಜನ್ಮ ಬಂಧವನಿಗೆ ಪರಮ ಪದವಿಯ ಕೊಡುವ ಸನ್ನುತವು ನಿಜ ಸೌಖ್ಯವನ್ನು ಕರುಣಿಸುವ ಪ್ರಾಣಿಯಲಿ ಆತ್ಮನಲ್ಲಿ ಶ್ರದ್ಧೆ ಹುಟ್ಟಿಸುವಂತ ಪ್ರಾಣಿಯಲಿ ಆತ್ಮನಲ್ಲಿ ಶ್ರದ್ಧೆ ಹುಟ್ಟಿಸುವಂತ ಚನ್ನಕೇಶವ ಸ್ವಾಮಿ ಭಕ್ತಿಯೊಂದುಳಿದು ಚನ್ನಕೇಶವ ಸ್ವಾಮಿ ಭಕ್ತಿಯೊಂದುಳಿದು ಆರುಹಿತರಾದಾರು ಈ ವಿಶ್ವದೊಳಗೆ. ಭೂರಿ ಭಕ್ತಿಲಿಗೈದ ಪುಣ್ಯಕೃತಿ ಹೊರತು ಆರುಹಿತರಾದಾರು ಆರುಹಿತರಾದಾರು ಈ ವಿಶ್ವದೊಳಗೆ, ಈ ವಿಶ್ವದೊಳಗೆ, ಈ ವಿಶ್ವದೊಳಗೆ.